GAJARAMA life line films ನಿರ್ಮಾಣದಲ್ಲಿ ತಯಾರಾಗಿರುವಂತಹ ಚಿತ್ರ ಗಜರಾಮ. ರಾಜವರ್ಧನ್ ಅವರು ನಾಯಕರಾಗಿ ನಟಿಸಿರುವಂತಹ ಈ ಚಿತ್ರ ಟ್ರೇಲರ್ ಬಿಡುಗಡೆಯಾಗಿದೆ. ತುಂಬಾನೇ ಭರವಸೆದಾಯಕವಾಗಿದೆ ಟ್ರೇಲರು. ಹಾಗೆಯೇ ಈ ಚಿತ್ರ ಫೆಬ್ರವರಿ 7ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ರಾಜವರ್ಧನ್ ಅವರು, ದೀಪಕ್ ಶಿಷ್ಯ ಅವರು, ತಪಸ್ವಿನಿ ಪೂಣಚ್ಚ ಅವರು, ಹಾಗೆಯೇ ರಾಗಿಣಿ ದ್ವಿವೇದಿ, ಹೀಗೆ ಹಲವಾರು ಪ್ರಮುಖ ಕಲಾವಿದರು ನಟಿಸಿರುವಂತಹ ಈ ಚಿತ್ರ ಟ್ರೇಲರ್ ಬಿಡುಗಡೆ ಆಗಿದೆ. ತುಂಬಾನೇ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಪ್ರೇಕ್ಷಕರಿಂದ. ಹಾಗೆಯೇ ಹಾಡುಗಳು ಕೂಡ ತುಂಬಾನೇ ಯಶಸ್ವಿಯಾಗಿ ಜನರ ಮನಸ್ಸನ್ನ ಮುಟ್ಟಿದ್ದ ಈ ಚಿತ್ರದ್ದು. ಈ ಚಿತ್ರ ಫೆಬ್ರವರಿ 7ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಚಿತ್ರಕ್ಕೆ ಪ್ರೇಕ್ಷಕ ಮಹಾಪ್ರಭುಗಳ ಪ್ರೋತ್ಸಾಹ ಸಿಗಲಿ, ಚಿತ್ರ ಯಶಸ್ವಿಯಾಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ಈ ಚಿತ್ರದ ನಿರ್ದೇಶಕರು ಸುನೀಲ್ ಕುಮಾರ್ ಅವರು. ಹಾಗೆಯೇ ಈ ಚಿತ್ರ ರಾಜ್ಯಾದ್ಯಂತ ಪ್ರದರ್ಶನ ಕಾಣ್ತಾ ಇರುವಂತಹ ಈ ಚಿತ್ರ ಫೆಬ್ರವರಿ 7ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಚಿತ್ರಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಗಲಿ, ಪ್ರೇಕ್ಷಕ ಮಹಾಪ್ರಭುಗಳ ಪ್ರೋತ್ಸಾಹ ಚಿತ್ರಕ್ಕೆ ಸಿಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to Gajarama Kannada feature film. Thank you.